ದೇವರು ಎಲ್ಲರಿಗೆ ಎಲ್ಲ ಕೊಟ್ಟಿಲ್ಲ. ಹೊಲ ಕೊಟ್ಟ, ಮನಿ ಕೊಟ್ಟ, ಬೇಕು ಬೇಡದೆಲ್ಲ ಇಟ್ಟ, ಧನದೌಲತೆ ಕೊಟ್ಟ, ಐಷಾರಾಮ ಇಟ್ಟ, ಚಂದನ ಹೆಂಡತಿ ಕೊಟ್ಟ, ಪ್ರೀತಿ ಮಾಡೋ ಮನಸ್ಸು ಇಟ್ಟ, ಚಂದನ ಹೆಂಡತಿ ಕೊಟ್ಟ, ಪ್ರೀತಿ ಮಾಡೋ ಮನಸ್ಸು ಇಟ್ಟ, ಮನಿ ದೀಪ ಹಚ್ಚಾಕ ಮಗನ್ನು ಕೊಡ್ದು ಮರೆತೇ ಬಿಟ್ಟ. ದೇವರು ಎಲ್ಲರಿಗೆ ಎಲ್ಲ ಕೊಟ್ಟಿಲ್ಲ, ದೇವರು ಎಲ್ಲರಿಗೆ ಎಲ್ಲ ಕೊಟ್ಟಿಲ್ಲ. ಬಿಗಿದಪ್ಪಿ ಸುಖಿಸುವ ಸ್ಪರ್ಶ ಜ್ಞಾನ ಕೊಟ್ಟ, ಬಿಗಿದಪ್ಪಿ ಸುಖಿಸುವ ಸ್ಪರ್ಶ ಜ್ಞಾನ ಕೊಟ್ಟ, ಕೋಗಿಲೆ ಗಾನವನು ಕೇಳಾಕ ಕಿವಿಯಿಟ್ಟ, ಕೆಂಧೂಳಿಗಾನವನು ಕೇಳಾಕ ಕಿವಿಯಿಟ್ಟ, ಸಿಹಿ ಕಹಿ ತಿಳಿಯಾಕ ನಾಲಿಗೆಯನು ಕೊಟ್ಟ, ಸಿಹಿ ಕಹಿ ತಿಳಿಯಾಕ ನಾಲಿಗೆಯನು ಕೊಟ್ಟ, ಸೌಂದರ್ಯ ನೋಡುವ ಜಗತ್ತನ್ನೇ ನೋಡುವ ಕಣ್ಗಳನ್ನೇ ಮರೆತೇ ಬಿಟ್ಟ. ದೇವರು ಎಲ್ಲರಿಗೆ ಎಲ್ಲ ಕೊಟ್ಟಿಲ್ಲ, ದೇವರು ಎಲ್ಲರಿಗೆ ಎಲ್ಲ ಕೊಟ್ಟಿಲ್ಲ. ಮನಿ ಮುಂದ ಹೂದೋಟ ಕೊಟ್ಟ, ಹೂಗಳ ಗಿಡ ನೆಟ್ಟ, ಮನಿ ಮುಂದ ಹೂದೋಟ ಕೊಟ್ಟ, ಹೂಗಳ ಗಿಡ ನೆಟ್ಟ, ಬೇಕಾದ ಹೂಗಳನ್ನು ಗಿಡದಾಗ ಸುರಿಸಿಬಿಟ್ಟ, ಬೇಕಾದ ಹೂಗಳನ್ನು ಗಿಡದಾಗ ಸುರಿಸಿಬಿಟ್ಟ, ಹೂ ಮುಡಿಯುವ ಆಸೆ ಮನದಾಗ ತುಂಬಿಬಿಟ್ಟ, ಹೂ ಮುಡಿಯುವ ಆಸೆ ಮನದಾಗ ತುಂಬಿಬಿಟ್ಟ, ಮುಡಿಯಕ ಬೇಕಾದ ಜಡಿ ಮಾತ್ರ ಮಂಡ ಇಟ್ಟ. ದೇವರು ಎಲ್ಲರಿಗೆ ಎಲ್ಲ ಕೊಟ್ಟಿಲ್ಲ, ದೇವರು ಎಲ್ಲರಿಗೆ ಎಲ್ಲ ಕೊಟ್ಟಿಲ್ಲ. ಹೆಂಡರ್ ಮಕ್ಕಳ ಕೊಟ್ಟ, ಬಂಧು ಬಳಗವನಿಟ್ಟ, ಹೆಂಡರ್ ಮಕ್ಕಳ ಕೊಟ್ಟ, ಬಂಧು ಬಳಗವನಿಟ್ಟ, ಶ್ರೀಮಂತಿಕೆ ಕೊಟ್ಟ, ಸಂಸಾರ ಚಂದಿಟ್ಟ, ಶ್ರೀಮಂತಿಕೆ ಕೊಟ್ಟ, ಸಂಸಾರ ಚಂದಿಟ್ಟ, ಉಣ್ಣಕ್ಕೆಲ್ಲ ಕೊಟ್ಟ, ತಿನ್ನಕ್ಕೆಲ್ಲ ಇಟ್ಟ, ಉಣ್ಣಕ್ಕೆಲ್ಲ ಕೊಟ್ಟ, ತಿನ್ನಕ್ಕೆಲ್ಲ ಇಟ್ಟ, ಸಕ್ರಿ ರೋಗ ಇಟ್ಟು, ಡಯಾಬಿಟಿಸ್ ರೋಗ ಇಟ್ಟು ಬಾಯಿ ಬಂದು ಮಾಡಿಬಿಟ್ಟ. ದೇವರು ಎಲ್ಲರಿಗೆ ಎಲ್ಲ ಕೊಟ್ಟಿಲ್ಲ, ದೇವರು ಎಲ್ಲರಿಗೆ ಎಲ್ಲ ಕೊಟ್ಟಿಲ್ಲ. ಕಹಿ ಘಟನೆಗಳು ಕೂಡ ಬರ್ತಾವ. ಕೋಮಲ ದೇಹ ಕೊಟ್ಟ, ಕಮಲದ ಮುಖ ಇಟ್ಟ, ಕೋಮಲ ದೇಹ ಕೊಟ್ಟ, ಕಮಲದ ಮುಖ ಇಟ್ಟ, ಸುಂದರ ರೂಪ ಕೊಟ್ಟ, ಸುಗುಣಗಳನ್ನು ಇಟ್ಟ, ಸತಿಪತಿಗಳ ನಡುವೆ ಮಧುರ ಬಂಧನ ಇಟ್ಟ, ಸತಿಪತಿಗಳ ನಡುವೆ ಮಧುರ ಬಂಧನ ಇಟ್ಟ, ಸೌಭಾಗ್ಯ ಕಸುಗೊಂಡು ವಿಧವೆಯನು ಮಾಡಿಟ್ಟ. ದೇವರು ಎಲ್ಲರಿಗೆ ಎಲ್ಲ ಕೊಟ್ಟಿಲ್ಲ, ದೇವರು ಎಲ್ಲರಿಗೆ ಎಲ್ಲ ಕೊಟ್ಟಿಲ್ಲ. ಇನ್ನು ರಿಟೈರ್ ಆದವ್ರಿಗೆ ಫಂಡ್ ಕೊಟ್ಟ, ಪೆನ್ಷನ್ ಕೊಟ್ಟ, ಆರೋಗ್ಯ ಸರಿ ಇಟ್ಟ. ಫಂಡ್ ಕೊಟ್ಟ, ಪೆನ್ಷನ್ ಕೊಟ್ಟ, ಆರೋಗ್ಯ ಸರಿ ಇಟ್ಟ. ಗಂಡ ಹೆಂಡತಿ ನಡುವೆ ಮಧುರ ಪ್ರೀತಿಯ ನಿಟ್ಟ, ಗಂಡ ಹೆಂಡತಿ ನಡುವೆ ಮಧುರ ಪ್ರೀತಿಯ ನಿಟ್ಟ. ಹಾಯಾಗಿ ಇರಲಾಕ ಎಲ್ಲ ಭಾಗ್ಯವ ಕೊಟ್ಟ, ಹಾಯಾಗಿ ಇರಲಾಕ ಎಲ್ಲ ಭಾಗ್ಯವ ಕೊಟ್ಟ. ಒಬ್ಬರನ್ನ ಕಸುಗೊಂಡು ಒಬ್ಬಂಟಿ ಮಾಡಿಟ್ಟ. ದೇವರು ಎಲ್ಲರಿಗೆ ಎಲ್ಲ ಕೊಟ್ಟಿಲ್ಲ, ದೇವರು ಎಲ್ಲರಿಗೆ ಎಲ್ಲ ಕೊಟ್ಟಿಲ್ಲ. ಇನ್ನು ಅಕಾಲ ಮರಣ ಹೊಂತಾರಲ್ಲ ಅಂಥವ್ರಿಗೆ ವಿದ್ಯಾ ಬುದ್ಧಿ ಕೊಟ್ಟ, ತರ್ಕಜ್ಞಾನ ಇಟ್ಟ. ವಿದ್ಯಾ ಬುದ್ಧಿ ಕೊಟ್ಟ, ತರ್ಕಜ್ಞಾನ ಇಟ್ಟ. ವಿವಿಧ ಕಲೆಗಳ ಕೊಟ್ಟ, ಕಲೆಗೆ ಬೆಲೆಯನ್ನು ಇಟ್ಟ. ವಿವಿಧ ಕಲೆಗಳ ಕೊಟ್ಟ, ಕಲೆಗೆ ಬೆಲೆಯನ್ನು ಇಟ್ಟ. ಬಿರುದು ಬಾವಲಿ ಕೊಟ್ಟ, ಜನರ ಮೆಚ್ಚುಗೆ ಇಟ್ಟ. ಬಿರುದು ಬಾವಲಿ ಕೊಟ್ಟ, ಜನರ ಮೆಚ್ಚುಗೆ ಇಟ್ಟ. ಜಗದಾಗ ಬದುಕಾಕ, ಜಗದಾಗ ಬದುಕಾಕ ಆಯುಷ್ಯ ಕಡಿಮಿಟ್ಟ. ದೇವರು ಎಲ್ಲರಿಗೆ ಎಲ್ಲ ಕೊಟ್ಟಿಲ್ಲ, ದೇವರು ಎಲ್ಲರಿಗೆ ಎಲ್ಲ ಕೊಟ್ಟಿಲ್ಲ. ಒಂದನ್ನಾದರೂ ಅವನು ಮರೆತಿರುವನಲ್ಲ, ಒಂದನ್ನಾದರೂ ಅವನು ಮರೆತಿರುವನಲ್ಲ. ದೇವರು ಎಲ್ಲರಿಗೆ ಎಲ್ಲ ಕೊಟ್ಟಿಲ್ಲ, ದೇವರು ಎಲ್ಲರಿಗೆ ಎಲ್ಲ ಕೊಟ್ಟಿಲ್ಲ. ಧನ್ಯವಾದ.